ವಾಚ ಮನಸೇಂದ್ರಿಯರ್ವಾ ಪ್ರಚೇತನ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ತಸ್ಮೈ ಗಜಾನನಾಯ ಸಮರ್ಪಯಾಮಿ. ಅನೇನ ವರ್ಷ ವರ್ಷ ಆಚರಿತ ಗಣೇಶೋತ್ಸವ ಸಮೇತ ಸಂಪೂರ್ಣ ಫಲಸಿದ್ಧಿಪೂರ್ವಕ ಮನೋಭೀಷ್ಟ ಕಾಮನ ಸಿದ್ಧಿದ್ವಾರ ವಿಘ್ನೇಶ್ವರ ಪೂರ್ಣಾನುಗ್ರಹ ಪ್ರಾಪ್ತ್ಯರ್ಥಂ ಸಕಲ ವಿಘ್ನ ಪರಿಹಾರಾರ್ಥಂ ಸರ್ವಸೇವಾ ಪೂಜಾ ಪುರಸರ ಉದಯಸ್ತಮಾನ ಪೂಜಾಖ್ಯಂ ಕರ್ಮಣೇನ ವಿಘ್ನೇಶ್ವರಸ್ಯ ಮದನಂತೇಶ್ವರಸ್ಯ ದಿವ್ಯ ಚರಣಾರವಿಂದಯೋಃ ಸಮರ್ಪಯಾಮಿ. ತತ್ಸದ್ಬ್ರಹ್ಮಾರ್ಪಣಂ ಭವತು. ದೇವರತ್ರ ಪ್ರಾರ್ಥನೆ ಮಾಡಿಕೊಳ್ಳುವ 74ನೇ ವರ್ಷದ ಸಾಮೂಹಿಕ ಗಣೇಶೋತ್ಸವದ ಅಂಗವಾಗಿ ಕ್ಷೇತ್ರದಿಂದ ದೇವರ ಪ್ರತಿಮೆಯನ್ನು ಘೋಷಯಾತ್ರೆ ಮುಖೇನವಾಗಿ ಕಾಸರಗೋಡಿಗೆ ಕೊಂಡೋಗುವಂತಹ ಒಂದು ಸಂಕಲ್ಪ ಪೂರ್ವಕ ದೇವತಾ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದು. ನಿಶ್ಚಯ ಮಾಡಿದಂತಹ ಆ ದೇವತಾ ಕ್ರಿಯಾಭಾಗಕ್ಕೆ ಯಾವುದೇ ಲೋಪದೋಷಗಳು ಬರದೆ ದೇವರ ಅನುಗ್ರಹದಿಂದ ಎಲ್ಲ ಚಂದಕ್ಕೆ ನೆರವೇರುವ ಹಾಗೆ ಅನುಕೂಲ ತೊಂದರೆಗಳು ಸಮಸ್ಯೆಗಳು ಬರದ ಹಾಗೆ ಅನುಗ್ರಹ ಮಾಡಿ ಮುಂದೆ ನಡಿಬೇಕಾದಂಥ ದೇವತಾ ಕ್ರಿಯಾಭಾಗ ಚಂದಕ್ಕೆ ಪೂರ್ತೀಕರಿಸುವ ಹಾಗೆ ಎಲ್ಲರಿಗೂ ಒಮ್ಮತದ ಮನಸ್ಥಿತಿಯನ್ನು ಸಿದ್ಧಿ ಮಾಡಿ ಘೋಷಯಾತ್ರೆಗೆ ಯಾವುದೇ ವಿಘ್ನಗಳು ಬರದೆ ಚಂದಕ್ಕೆ ಅದೆಲ್ಲರ ಬೆಂಬಲದಿಂದ ಅದು ಪರಿಪೂರ್ಣವಾಗುವ ಹಾಗೆ ಅನುಕೂಲ ಮಾಡಿಕೊಟ್ಟು ನಂಬಿದಂಥ ಭಕ್ತರಿಗೆಲ್ಲ ಅವರವರ ಇಷ್ಟಾರ್ಥಗಳು ಸಿದ್ಧಿಯಾಗಿ ಆ ನಡೆಸುವಂತಹ ಸಾಮೂಹಿಕ ಗಣೇಶೋತ್ಸವದಿಂದ ನಮ್ಮ ಎಲ್ಲ ಬಂಧುಗಳ ಒಗ್ಗಟ್ಟಲ್ಲಿ ಆ ಕಾರ್ಯ ಮಾಡುವ ಹಾಗೆ ದೇವರ ಅನುಕೂಲ ಮಾಡಿಕೊಟ್ಟು ಮುಂದೆ ಎಲ್ಲರಿಗೂ ಅಭಿವೃದ್ಧಿಯಾಗುವಂಥ ಯೋಗ ಭಾಗ್ಯ ಸಿದ್ಧಿಯಾಗಿ ಸುಖ ಶಾಂತಿ ನೆಮ್ಮದಿ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿಯಾಗಿ ಇಷ್ಟಕಾಮ್ಯಾದಿಗಳನ್ನು ನೆರವೇರಿಸಿ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಡೆಯುವ ಹಾಗೆ ಅನುಕೂಲ ಮಾಡಿಕೊಡಬೇಕು ಅಂತ ಸಾಮೂಹಿಕವಾಗಿ ಎಲ್ಲರೂ ಆ ದೇವರ ಸನ್ನಿಧಿಯಲ್ಲಿ ಪ್ರೀತಿಯಿಂದ ಭಕ್ತಿಯಿಂದ ಮಾಡಿಕೊಳ್ಳುವಂತ ಪ್ರಾರ್ಥನೆ.
ಈ ಸರ್ತಿ ಹನುಮಂತ ದೇವಸ್ಥಾನ ನಡೀತದೆ.
ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯೇಷು ಸರ್ವವಿಘ್ನಜಿತೆ ತಸ್ಮೈ ಶ್ರೀ ಗಣಾಧಿಪತಯೇ ನಮಃ. ಸರ್ವಮಂಗಲಧಾತಾರೋ ಪಾರ್ವತಿ ಪರಮೇಶ್ವರೋ ಗಣೇಶ ಸ್ಕಂದ ಸಂಯುಕ್ತೋ ವಂದೇ ವಾಂಛಿತ ಸಿದ್ಧಯೇ ಸಕಲ ಸನ್ಮಂಗಲಾವಾಪ್ತಿ ಪೂರ್ವಕ ಮಹಾಗಣಪತಿ ವದನಂತೇಶ್ವರ ಪೂರ್ಣಾನುಗ್ರಹ ಸಿದ್ಧಿರಸ್ತು. ಶ್ರೀ ವಿಘ್ನೇಶ್ವರ ವದನಂತೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಸಕಲ ಸನ್ಮಂಗಲಾವಾಪ್ತಿ ಪೂರ್ವಕ ಇಷ್ಟ ಸಿದ್ಧಿರಸ್ತು. ಮಹಾಗಣಪತಿ ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು. ದೇವರ
ಗಣೇಶ ಮಗರಾಜ ಪಾಪ ವಿಘ್ನ ರಾಜ, ಗಣೇಶ ಮಗರಾಜ ಪಾಪ ವಿಘ್ನ ರಾಜ, ಗಣೇಶ ಮಗರಾಜ, ಗಣೇಶ ಮಗರಾಜ ಪಾಪ ವಿಘ್ನ ರಾಜ,
ಗಣೇಶ ಮಗರಾಜ ಪಾಪ ವಿಘ್ನ ರಾಜ,
ಗಣೇಶ ಮಹಾರಾಜ ಪಾಪ ವಿಘ್ನ ರಾಜ,
ಜೈ ಗಣೇಶ ಮಗರಾಜ ಪಾಪ ವಿಘ್ನ ರಾಜ,
ಗಣೇಶ ಮಹಾರಾಜ ಪಾಪ ವಿಘ್ನ ರಾಜ,
ಜೈ ಗಣೇಶ ಮಗರಾಜ
ಪಾಪ ವಿಘ್ನರಾಜ ಗಣೇಶ ಮಗರಾಜ ಗಣೇಶ ಮಹಾರಾಜ ಪಾಪ ವಿಘ್ನರಾಜ
ಗಣೇಶ ಮಗರಾಜ ಪಾಪ ವಿಘ್ನರಾಜ.
ಗಣೇಶ ಮಹಾರಾಜ ಪಾಪ ವಿಘ್ನರಾಜ
ಜೈ ಗಣೇಶ ಮಗರಾಜ ಪಾಪ ವಿಘ್ನರಾಜ.
ಗಣೇಶ ಮಹಾರಾಜ ಪಾಪ ವಿಘ್ನರಾಜ
ಜೈ ಗಣೇಶ ಮಗರಾಜ ಪಾಪ ವಿಘ್ನರಾಜ.
ಜೈ ಗಣೇಶ ಮಹಾರಾಜ எங்கள் பாப விக்னராஜ.
ಜೈ ಗಣೇಶ ಮಗರಾಜ எங்கள் ಪಾಪ ವಿಘ್ನರಾಜ. ಜೈ ಗಣೇಶ ಜೈ ಜೈ ಗಣೇಶ ಜೈ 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 ಗಣೇಶ ಮಗರಾಜ எங்கள் பாப விಘ್ನರಾಜ. ಜೈ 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 ಗಣೇಶ ಮಗರಾಜ எங்கள் பாப விಘ್ನರಾಜ.